ಸೊ ಈಗ UK ಅಂದ ತಕ್ಷಣ ನಾವು ಸ್ವಲ್ಪ ಅಫಿಷಿಯಲ್ ಆಗಿ ಥಿಂಕ್ ಮಾಡ್ತೀವಿ, ಯುನೈಟೆಡ್ ಕಿಂಗ್ಡಮ್ ಅಂತ. ನಮ್ ಸುತ್ತನೇ ಇದೆ, ನಮ್ ಸುತ್ತಮುತ್ತನೇ ಇರೋದು ಉತ್ತರ ಕರ್ನಾಟಕ ಅಂತ ಯಾಕೆ ಅನ್ಕೊಳ್ಳಲ್ಲ? ಉತ್ತರ ಕರ್ನಾಟಕದಲ್ಲಿ ಒಂದು ವಿಲೇಜ್ ಲವ್ ಸ್ಟೋರಿನ, ಒಂದು ಪ್ಯೂರ್ ಒಂದು ವಿಲೇಜ್ ಲವ್ ಸ್ಟೋರಿನ ಹೇಳ್ಕೊಂಡು ಒಂದು ಕತೆ ಕಂಟೆಂಟ್ನ ರೆಡಿ ಮಾಡ್ಕೊಂಡು ಅಲ್ಲೇ ಹೋಗಿ ಒಂದು 3-4 ತಿಂಗಳು ಹಳ್ಳಿ ಒಳಗಡೆ ಹೋಗಿ ಎಲ್ಲ ಸಂಶೋಧನೆ ಮಾಡಿ ಆ ವಿಲೇಜ್ ಲ್ಯಾಂಗ್ವೇಜ್ಗಳು ಹೆಂಗ್ ಮಾತಾಡ್ತಾರೆ ಎಲ್ಲ ನೋಡ್ಕೊಂಡು ಒಂದು ವಿಲೇಜ್ ಸಬ್ಜೆಕ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಮರ್ಷಿಯಲ್ ಆಗಿ ಒಂದಷ್ಟು ಬೇರೆ ತರ ಪ್ರೆಸೆಂಟ್ ಮಾಡೋಣ. ಧರ್ಮ ಸರ್ ಈಗ ಆಕ್ಚುಲಿ ಎಲ್ಲ ರೆಗ್ಯುಲರ್ ಪ್ಯಾಟರ್ನ್ ಬೆಂಗಳೂರು ಲ್ಯಾಂಗ್ವೇಜ್ಗಳನ್ನ ಆದಷ್ಟು ಮಾತಾಡ್ತಾ ಬಂದೇ ಇದ್ದಾರೆ ಅವಾಗಿಂದನೂ. ಏನಾದ್ರು ಡಿಫ್ರೆಂಟ್ ಮಾಡ್ಬೇಕಲ್ಲ, ಏನಾದ್ರು ಇವ್ರನ್ನ ಡಿಫ್ರೆಂಟ್ ತೋರಿಸ್ಬೇಕಲ್ಲ ಅಂತ ನನಗೊಂದು ಇದನ್ನಿಸ್ತು. ಹಿಂಗೆ ಹೋಗ್ಬಿಟ್ಟು ಕತೆ ಅಪ್ರೋಚ್ ಮಾಡಿದೆ. ಅವ್ರು ಕೇಳ್ತಿದಂಗೆ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ ಮಾಡೋಣ, ತುಂಬಾ ಟೈಮ್ ತಗೊಂಡು ನೀಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಪಂದಿಸಿದ್ರು. ಹಂಗೆ ನಮ್ಮ ನಿರ್ಮಾಪಕರು ಬಂದ್ಬಿಟ್ಟು ಅವ್ರ ಬಗ್ಗೆ ತುಂಬಾ ಹೇಳ್ಬೇಕು. ಆಕ್ಚುಲಿ ಕತೆ ಹೇಳ್ತಿದಂಗೆನೆ ಎರಡನೇ ಮಾತೇ ಇಲ್ಲ. ಧರ್ಮ ಸಾರ ಸರ್, ನಿಮ್ ಟೆಕ್ನಿಷಿಯನ್ಗಳ ಸರ್, ಯಾರು ಬೇಕು ಆಯ್ಕೆ ಮಾಡ್ಕೊಳ್ಳಿ ಸರ್, ಕೆಲಸ ಮಾಡಿ ಸರ್, ನೀಟಾಗಿ ಪ್ರೆಸೆಂಟ್ ಮಾಡಿ ಸರ್, ಅಷ್ಟೇ ಅವ್ರದ್ದು ಅದೊಂದು ದೊಡ್ಡ ಗುಣ. ಅವ್ರ ಬಗ್ಗೆ ಸಿನಿಮಾ ಮುಗಿದಾದ್ಮೇಲೆ ಹೇಳ್ತೀನಿ. ಕತೆ ಲೈನ್ ಬಂದ್ಬಿಟ್ಟು ಇದೊಂದು ಪ್ಯೂರ್ love story ಜೊತೆ ಒಂದು ಎಂಟರ್ಟೈನರ್ ಆಗಿ ಒಂದಷ್ಟು ಕಮರ್ಷಿಯಲ್ ಆಗಿ ತೋರಿಸಿದೀನಿ. ಎಲ್ಲ ಎಲಿಮೆಂಟ್ಸ್ ಇದೆ 100%. ಸೊ ಗುಲ್ಬರ್ಗ, ಯಾದಗಿರಿ ಈಗ ಸೆಟ್ ವರ್ಕ್ ಸ್ಟಾರ್ಟ್ ಆಗಿದೆ. ಸೆಟ್ ಹಾಕಿಸ್ತಿದ್ದೀನಿ, ಒಂದು 25 ಲಕ್ಷ ಖರ್ಚು ಮಾಡ್ಬಿಟ್ಟು ಅದಕ್ಕೆ ಸೆಟ್ ವರ್ಕ್ ನಡೀತಾ ಇದೆ. ಅದು ಮುಗಿದಾದ್ಮೇಲೆ ಫುಲ್ಲು ಇನ್ನು 26ನೇ ತಾರೀಕಿಂದ ಶೆಡ್ಯೂಲ್ ಪ್ಲಾನ್ ಮಾಡಿದ್ವಿ. ಒಂದು ಶೆಡ್ಯೂಲ್ ಈ ಕಡೆನೇ ಮುಗಿಸ್ಬಿಟ್ಟು ಇನ್ನು ಗುಲ್ಬರ್ಗ, ನೆಕ್ಸ್ಟ್ ಗುಲ್ಬರ್ಗ ಪ್ಲಾನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಒಂದು ಬಜೆಟ್ ಕೊಟ್ಟೆ ನಮ್ಮ ಪ್ರೊಡ್ಯೂಸರ್ಗೆ. ಒಂದು 2.5 CR, 2.5 CR ಇಂದ 3 CR ವರೆಗೂ ಕೊಟ್ಟಿದ್ದೀನಿ. ಸೊ ನೀವು ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ನನಗೆ ಅಷ್ಟು ಪ್ರೋತ್ಸಾಹಿಸಿದ್ದಾರೆ. ಬಟ್ ಬಜೆಟ್ ಲೆಕ್ಕ ಹಾಕ್ಬೇಡಿ, ಬಜೆಟ್ ನೋಡ್ಕೊಂಡು ಹೋದ್ರೆ ನೀವು ಇದು ಮಾಡೋಕ್ಕಾಗಲ್ಲ, ಒಂದು ಕ್ವಾಲಿಟಿಯಾಗಿ ಸಿನಿಮಾ ಮಾಡಿ ಫಸ್ಟು, ಅಷ್ಟೇ ನಾನು ಕೇಳೋದು ಅಂತ ಹೇಳ್ಬಿಟ್ಟು ಅವ್ರು ತುಂಬ ಪ್ರೋತ್ಸಾಹಿಸಿದ್ದಾರೆ. ಅಷ್ಟೇ ಸಾಕು ನನಗೆ.
ಬ್ಯಾಕ್ಗ್ರೌಂಡು ನಾನು building engineer cum real estate business ಇದೆ ನಮಗೆ.
ಸಿನಿಮಾ ಜೊತೆ ಹೇಗೆ ನಂಟು?
ಸಿನಿಮಾ ಮೇಲೆ ಒಂದು ಹುಚ್ಚು ಪ್ರೀತಿ ಸರ್, ಒಂದು ಆಸೆ, ಚಿಕ್ಕ ಒಂದು ಆಸೆ ಇತ್ತು ನಮಗೆ. ನಮಗೆ ಬಿಸ್ನೆಸ್ಸಲ್ಲಿ ಸಾಕು, ನಮ್ಮ ಇರೋ ಬಿಸ್ನೆಸ್ಸಲ್ಲಿ ಹಾಗೆ ಇರ್ಬೋದು. ಸೊ ಇದರಲ್ಲಿ ಬಂದು ಒಂದು ನ್ಯೂ ವೇ, ಒಂದು ನ್ಯೂ ಬಿಸ್ನೆಸ್ನ ನಾವು ಒಳಗಡೆ ಎಂಟ್ರಿ ಆಗಿದ್ದೀವಿ. ಇದರಲ್ಲಿ ನಾವು ಬಿಸ್ನೆಸ್ಸು ಮಾಡಬೇಕು, ಇನ್ನೊಂದು ಬಂದುಬಿಟ್ಟು ನಾವು ಬಂದುಬಿಟ್ಟು ಒಂದು ಈ ಸಮಾಜ ಒಳಗಡೆ ನಾವು ಒಂದು ಏನೋ ಎಲ್ಲೋ ಇದ್ದು ಎಲ್ಲೋ ಬಂದು ಇವಾಗ ಏನೋ ಮಾಡ್ತಾ ಇದೀವಿ ಅಂತ ಮಾಡುವಾಗ ನಮ್ಮ ಹಿಂದೆ ಇರೋರು ಅದು ಮಾಡೋಕ್ಕೆ ಟ್ರೈ ಮಾಡ್ತಾರೆ.
ಏನು ಇಷ್ಟ ಆಯ್ತು?
ಸಿನಿಮಾದಲ್ಲಿ ಸ್ಟೋರಿ ಸರ್, ಸ್ಟೋರಿ ಪ್ಲಸ್ ಬಂದ್ಬಿಟ್ಟು ಡಿಫ್ರೆಂಟ್ ಸ್ಟೈಲು. ಇವಾಗ ನಾವು ಎಲ್ಲ ತುಂಬ ಪಿಕ್ಚರ್ ನಾವು ನೋಡ್ತಾ ಇದ್ದೀವಿ, ತುಂಬ ಸಿನಿಮಾ ಬೇರೆ ಬೇರೆ ಲ್ಯಾಂಗ್ವೇಜ್ ಸಿನಿಮಾಸ್ ಎಲ್ಲ ಲವ್ ಸ್ಟೋರೀಸ್ ನೋಡ್ತಾ ಇದ್ದೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಅದನ್ನು ನೋಡುವಾಗ ಕೇಳುವಾಗ ಸ್ಟೋರಿ ಕೇಳಿದೆ ನಾನು, ನಂಗೆ ತುಂಬ ಇಷ್ಟ ಆಯಿತು. ಸರಿ ಸರ್ ಓಕೆ ನಾವು ಮಾಡೋಣ ಅಂತ ಹೇಳಿದೆ. ಆಮೇಲೆ ಧರ್ಮ ಸರ್ ಬರ್ತಾರೆ ಹೀರೋ ಅಂತ ಹೇಳಿದ್ರು. ಓಕೆ ಸರ್ ಮಾಡಿ ಅಂತ ನಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ಕೂತ್ಕೊಂಡು ನಾವು ಮಾತಾಡಿ, ಸರ್ ಈ ಥರ ಮಾಡ್ತಾ ಇದ್ವಿ ಅಂದರೆ ಅವರು ಓಕೆ ಸರ್ ಮಾಡೋಣ ಅಂತ ಅವ್ರು ಹೇಳಿದ ತಕ್ಷಣ ನಾವು ಮೂವ್ ಮಾಡಿದ್ದೀವಿ ಸರ್.
ನಿಮಗೆ ಗೊತ್ತಿರೋಂಗೆ ಉಪ್ಪಿ ಸರ್ ಅವರ I love you ಇಂದ ಬಂದೆ. ಸೊ ಮಾತಾಡೋಕ್ಕಿಂತ ಮೊದಲು ಆರ್ ಚಂದ್ರ ಅವ್ರಿಗೊಂದು thanks. ನನ್ನಲ್ಲಿ ಒಬ್ಬ ಸಂಗೀತ ನಿರ್ದೇಶಕ ಇದ್ದಾನೆ ಅಂತ ನನಗೆ ತೋರಿಸ್ಕೊಟ್ಟ ಒಬ್ಬ ನಿರ್ದೇಶಕ. ಸೊ ಅವ್ರ ಜೊತೆ ಕೆಲಸ ಮಾಡಿ ಒಳ್ಳೆ ಹಾಡುಗಳು ಕೊಡೋಕ್ಕೆ ಪ್ರಯತ್ನ ಪಟ್ಟೆ, ಹಿಟ್ಟು ಆಯಿತು ಅಂದ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಬೇಸಿಕಲಿ ವೈದ್ಯನಾಗಿರೋದ್ರಿಂದ ಸಿನಿಮಾ ಹಾಗೂ ನನ್ನ ವೈದ್ಯಕೀಯ ಎರಡು ಪ್ರೊಫೆಷನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲ ಚಿತ್ರಗಳು ಬರ್ತಾ ಇರೋದನ್ನ ಒಪ್ಕೊತಾ ಇಲ್ಲ, ಕೆಲವು ಮಾತ್ರ ಸ್ಟೋರಿ ಚೆನ್ನಾಗಿರೋದು, ಸ್ವಲ್ಪ ಪ್ರಾಜೆಕ್ಟ್ ಚೆನ್ನಾಗಿರೋದು ನೋಡ್ಕೊಂಡು ಒಪ್ಕೊತಾ ಇದ್ದೀನಿ. ಸೊ ಡೈರೆಕ್ಟರ್ ಸರ್ ಬಂದು ಕತೆ ಹೇಳಿದಾಗ ನನಗೆ ತುಂಬ ಇಷ್ಟ ಆಯಿತು, ಖಂಡಿತವಾಗ್ಲೂ ಮಾಡ್ತೀನಿ ಅಂತ. ಸೊ ಹಾಗಾಗಿ ಈ ಸಿನಿಮಾದಲ್ಲಿ ನಾನಿದ್ದೀನಿ. ಇದರಲ್ಲಿ 4 ಹಾಡಿದೆ. ಒಂದು ಪ್ಯಾಥೋ ಸಾಂಗು, ಒಂದು ಇಂಟ್ರೊಡಕ್ಷನ್ ಸಾಂಗು, ಒಂದು ರೊಮ್ಯಾಂಟಿಕ್ ಸಾಂಗು, ಮಾಂಟಾಜು. ಸಾಹಿತ್ಯ ಈಗ ಒಂದು ಸಾಂಗ್ ಆಗಿದೆ, ಬಟ್ ಇನ್ನು ಮಿಕ್ಕಿದ್ದೆಲ್ಲ ಈಗ ಆಗ್ತಾ ಇದೆ. ಸೊ ಇನ್ನು ಡಿಸ್ಕಷನ್ ಅಲ್ಲಿ.
ಸ್ವಲ್ಪ ಲೇಟಾಗಿ ಶುರು ಮಾಡೋದಕ್ಕೆ ಪ್ರೆಸ್ ಮೀಟ್ನ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ UK love story. So ಟೈಟ್ಲೇ ಒಂದು ಬಂದು ಅವ್ರು ನನಗೆ ಹೇಳಿದ ತಕ್ಷಣ ನನಗೂ ಒಂದು ಸ್ವಲ್ಪ ಕನ್ಫ್ಯೂಷನ್ ಇತ್ತು, ಟೈಟ್ಲ್ ಏನಿರುತ್ತೆ ಅಂತ. ಯಾಕಂದರೆ UK love story ಅಂದರೆ ಯುನೈಟೆಡ್ ಕಿಂಗ್ಡಮ್ ಇಲ್ಲ ಉತ್ತರ ಕರ್ನಾಟಕ ಅಂತ. ಸೊ ಪ್ರೊಡ್ಯೂಸರ್ ಡೈರೆಕ್ಟ್ರು ನೀಟಾಗಿ ನನಗೆ ಬಿಡಿಸಿ ಹೇಳಿದ್ರು, ಸೊ ಈ ಥರ ಒಂದು ಕತೆ ಮಾಡೋಣ ಸರ್, ಒಂದು ಉತ್ತರ ಕರ್ನಾಟಕದಲ್ಲಿ ನಡೆಯುವಂಥ ಒಂದು love story ಬಗ್ಗೆ ಒಂದು ಕತೆ ಮಾಡ್ಕೊಂಡಿದ್ದೀನಿ. ಸೊ ಆ ಥರ ಒಂದು ಎಕ್ಸಿಕ್ಯೂಷನ್ ಮಾಡೋಣ ಅಂತ. ಸೊ ಅವ್ರು ಫಸ್ಟ್ ಕೇಳಿದ್ದು, ಸರ್ ನಿಮಗೆ ಭಾಷೆ ನಿಮಗೆ ಕಂಪ್ಲೀಟಾಗಿ ಒಂದು ನಾವು ಒಂದಷ್ಟು ದಿನ ನಾವು ರಿಹರ್ಸಲ್ಸ್ ಎಲ್ಲ ಮಾಡಬೇಕು, ನಿಮಗೆ ಓಕೆನಾ ಅಂತ. ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಯಾಕಂದರೆ ನಾನು ಫಸ್ಟ್ ಟೈಮ್ ಅವ್ರು ಅವಾಗಲೇ ಹೇಳ್ದಂಗೆ ಮೊದಲನೇ ಸಾರಿ ನಾನು ಈ ಥರ ಒಂದು ಕತೆ ಒಪ್ಕೊಂಡು ಒಂದು ಈ ಥರ ಒಂದು ಭಾಷೆ ಬಳಸೋ ಥರ ಒಂದು ಮಾಡೋಣ ಅಂತ ನಾನು ಹೇಳಿದೆ. ಸೊ ಅದಕ್ಕೆ ತಕ್ಕಂತೆ ಅವರು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು, ಸೊ ನೆಕ್ಸ್ಟ್ ಒಂದು ರಿಹರ್ಸಲ್ಸ್ ಒಂದಷ್ಟು ದಿನ ರಿಹರ್ಸಲ್ಸ್ ಮಾಡಿಕೊಂಡು ಸಿನಿಮಾ ಶೂಟಿಂಗ್ ಹೋಗೋಣ ಅಂತ ಹೇಳಿದ್ದಾರೆ. ಸೊ ಹಾಗೆ ಮೊದಲನೇದಾಗಿ ನಮ್ಮ ನಿರ್ಮಾಪಕರು, ಸೊ ನಾನು ಅವ್ರನ್ನ ಮೀಟ್ ಮಾಡಿದ ತಕ್ಷಣ, ಸರ್ ಒಂದು ಒಳ್ಳೆ ಕನ್ನಡ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಸಿನಿಮಾ ನಾನು ಮಾಡಬೇಕು, ಒಂದು ಒಳ್ಳೆ ಕೊಡುಗೆ ಇರಬೇಕು ನಂದು ಅಂತ ಅವ್ರು ಹೇಳಿದ್ರು. ಸೊ ಅದು ನನಗೆ ಭಾಳ ಇಷ್ಟ ಆಯಿತು. ಯಾಕಂದರೆ ಇವತ್ತು ನಿರ್ಮಾಪಕರು ಬಂದಮೇಲೆ ನಾವು ಉಳಿಸ್ಕೊಳೋ ಜವಾಬ್ದಾರಿ ನಮ್ಮ ಕಲಾವಿದರು ಹಾಗೂ ನಮ್ಮ ನಿರ್ದೇಶಕರದು. ಸೊ ಅದೇ ನಿಟ್ಟಿನಲ್ಲಿ ಪ್ರತಿಯೊಂದು ಇದರಲ್ಲೂ ಇವಾಗ ಒಂದು ಸೆಟ್ಟು, ಯಾಕಂದರೆ ಅವ್ರು ಹೇಳ್ತಾ ಇದ್ರು, ಸರ್ ಈ ಟೈಮಲ್ಲಿ ನಾವು ಉತ್ತರ ಕರ್ನಾಟಕ ಹೋಗ್ಬಿಟ್ಟು ಶೂಟ್ ಮಾಡೋಕ್ಕಂದ್ರೆ ತುಂಬ ಬಿಸಿಲು ಇರುತ್ತೆ, ಎಲ್ರಿಗೂ ಪಾಪ ತೊಂದರೆ ಆಗುತ್ತೆ. ಸೊ ಇಮಿಡಿಯೇಟಾಗಿ ಮಾಡ್ಬೇಕಂದ್ರೆ ಕೊಳ್ಳೇಗಾಲದಲ್ಲಿ ಈ ಕಡೆ ಎಲ್ಲಾದರೂ ಒಂದು 25 ಲಕ್ಷ ಆಲ್ಮೋಸ್ಟ್ ಖರ್ಚು ಮಾಡಿ ಒಂದು ಸೆಟ್ ಆಗ್ತಿದ್ದಾರೆ.
ನೀವೆಲ್ಲರೂ ನೋಡಿದ ಹಾಗೆ ನಮ್ಮ ಚಿತ್ರತಂಡಕ್ಕೆ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ. ಸೊ ಅಜಯ್ ರಾವ್ ಸರ್ ಬಂದು ಕ್ಲಾಪ್ ಮಾಡಿ ಹೋಗಿದ್ದಾರೆ, ಹಾಗೆ ಬಂಡಿ ಮಹಾಕಾಳಮ್ಮ ತಾಯಿ ಆಶೀರ್ವಾದ ಸಿಕ್ಕಿದೆ. ಸೊ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿದೆ, ಅದು ಖುಷಿ ಇದೆ. ನನ್ ಫಸ್ಟ್ ಆಫ್ ಆಲ್ ನಮ್ಮ ಮಂಜು ಸರ್ಗೆ ಈ ಅವಕಾಶ ನನಗೆ ಅವಕಾಶ ಕೊಡಿಸಿದಂಥ ಮಂಜು ಸರ್ಗೆ ನಾನು ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಸುಮಾರು ದಿನದಿಂದ ಸರ್ ಯಾವುದಾದ್ರೂ ಒಂದು ಒಳ್ಳೆ ಸಿನಿಮಾ ಇದ್ರೆ ಹೇಳಿ ಸರ್, ಈ ನಾರ್ಮಲ್ ಕಮರ್ಷಿಯಲ್ ಸಿನಿಮಾಗಳು ಬೇಡ, ಯಾವುದಾದ್ರೂ ಡಿಫ್ರೆಂಟಾಗಿ ಡಿಫ್ರೆಂಟ್ ಸ್ಟೋರಿ ಇದ್ದರೆ ಅಥವಾ ಡಿಫ್ರೆಂಟ್ ಟೀಮ್ ಜೊತೆ ಡಿಫ್ರೆಂಟಾಗಿ ವರ್ಕ್ ಮಾಡಬೇಕು ಅನ್ನಿಸ್ತದೆ, ಯಾವುದಾದ್ರೂ ಒಳ್ಳೆ ಸ್ಟೋರಿ ಇದ್ದರೆ ರೆಫರ್ ಮಾಡಿ ಸರ್ ಅಂತ ಸುಮಾರು ದಿನದಿಂದ ಕೇಳ್ಕೊತಿದ್ದೆ. ಸೊ ಫೈನಲಿ ನನಗೊಂದು ಒಳ್ಳೆ ಚಾನ್ಸ್ ಕೊಡಿಸಿದ್ದಾರೆ. So thank you so much sir. ಹಾಗೆ ಧರ್ಮ ಸರ್ ಬಗ್ಗೆ ಹೇಳಬೇಕು ಅಂದರೆ, ಅವ್ರ ನವಗ್ರಹ ಫಿಲಮಿಂದನೂ ನಾನು one of my favourite actor ಅಂತ ಹೇಳ್ಬೋದು. ಚಾಕ್ಲೇಟ್ ಬಾಯ್ ಜೊತೆ ನಾನು ಇವತ್ತು ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಇದೆ. ಹಾಗೆ ನಮ್ಮ Suresh sir, producer Suresh sir ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಹಾಗೆ Vijay sir, director Vijay sir, ನನಗೆ ಬಂದು ಸ್ಟೋರಿ ಹೇಳಿದಾಗ ಹೀರೋ ಯಾರು ಅಂತ ಕೇಳಿದಾಗ ಧರ್ಮ ಸರ್ ಅಂತ ಹೇಳಿದ್ರು. ಓ, ಅವ್ರು ಆಲ್ರೆಡಿ ವೆಲ್ ರೆಕಗ್ನೈಸ್ಡ್ ಆ್ಯಕ್ಟರು, ನಾನು ಇವಾಗ ನ್ಯೂ ಕಮ್ಮರು, ಸೊ ಹೇಗೆ ಸರ್ ಅಕ್ಸೆಪ್ಟ್ ಮಾಡ್ತಾರಾ, ಒಪ್ಕೋತಾರಾ?